ಇನ್ನು ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ವಿರುದ್ಧ ಅಸಮಾಧಾನಗಳು ಈಗ ವ್ಯಕ್ತವಾಗ್ತಾ ಇದ್ದಾವೆ. ಒನ್ ಟು ಒನ್ ಮೀಟಿಂಗ್ನಿಂದ ಸಚಿವರಿಗೆ ಒಂದಿಷ್ಟು ಅಸಮಾಧಾನ ಆಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಆರು ದಿನ ಶಾಸಕರ ಜೊತೆ, ಮೂರು ಜ ಮೂರು ದಿನ ಸಚಿವರ ಜೊತೆ ಕಾಂಗ್ರೆಸ್ ಉಸ್ತುವಾರಿ Randeep Singh Surjewala one to one meeting ಮಾಡಿದ್ರು. ಒನ್ ಟು ಒನ್ ಮೀಟಿಂಗ್ನಿಂದ ಈಗ ಸಚಿವರಿಗೆ ಅಸಮಾಧಾನ ಆಗಿದೆ. ಸಿಎಂ ಡಿ ಸಿ ಎಂ ಬಿಟ್ಟು ಸಭೆ ನಡೆಸಿದ್ರು ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಮೀಟಿಂಗಿಗೆ ಮಹದೇವಪ್ಪ ಗೈರಾಗಿದ್ರು. h c mahadevappa Surjewala ಮೀಟಿಂಗಿಗೆ ಗೈರಾದ್ರು. ಕುತೂಹಲ ಮೂಡಿಸ್ತಾ ಇದೆ ಸಚಿವ h c mahadevappa ನಡೆ. ಇನ್ನು ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ವಿರುದ್ಧನೇ ಈಗ ಅಸಮಾಧಾನಗಳು ವ್ಯಕ್ತವಾಗ್ತಾ ಇದ್ದಾವೆ. ಇಷ್ಟು ದಿವಸ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಶಾಸಕರು, ಹಿರಿಯ ಶಾಸಕರು ತಮ್ಮದೇ ಪಕ್ಷದ ಸಚಿವರುಗಳ ನಡೆಯನ್ನ ವಿರೋಧಿಸಿ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು, ಹೈಕಮಾಂಡ್ಗೂ ದೂರು ಕೊಡ್ತಾ ಇದ್ದಾರೆ. ಈಗ ಹೈಕಮಾಂಡ್ ವಿರುದ್ಧನೇ ಈಗ ಅಸಮಾಧಾನ ವ್ಯಕ್ತವಾಗ್ತಾ ಇದೆ ನೋಡಿ. ಕಾಂಗ್ರೆಸ್ ಪಾಳ್ಯದಲ್ಲಿ ಹೈಕಮಾಂಡ್ ವಿರುದ್ಧನೇ ಈಗ ಅಸಮಾಧಾನ. h c mahadevappa ಸಭೆಗೆ ಬರಲಿಲ್ಲ, ಗೈರಾಗ್ಬಿಟ್ರು. ರಾಜ್ಯ ಉಸ್ತುವಾರಿ ವಿರುದ್ಧನೇ ಈಗ ಅಸಮಾಧಾನ ಆದ್ರೆ, ಹಾಗಾದ್ರೆ ಹೈಕಮಾಂಡ್ ವಿರುದ್ಧನೇ ಈಗ ನೀವು ಅಸಮಾಧಾನಗಳನ್ನು ವ್ಯಕ್ತಪಡಿಸ್ತಾ ಇದ್ರೆ, ದೂರು ಕೊಡ್ಲಿಕ್ಕೆ ಮುಂದಾದ್ರೆ, ಹಾಗಾದ್ರೆ ಇನ್ನು ಈ ದೂರನ್ನ ಯಾರಿಗೆ ಕೊಡಬೇಕು ಅಂತಿದ್ದೀರಾ? ಅಷ್ಟೊಂದು ಕಬ್ಬಿಣದ ಕಡಲೆಕಾಯಿ ಇದೆಯಾ ಅದು? ಬಿಡ್ಸಕ್ಕಾಗದೇ ಇರೋಷ್ಟು ದೊಡ್ಡ ಜಟಿಲವಾದಂಥ ಸಮಸ್ಯೆ ಇದೆಯಾ? ಯಾಕಂದ್ರೆ ಆರು ದಿನಗಳ ಕಾಲ ಸುಮಾರು ನೂರಕ್ಕಿಂತ ಹೆಚ್ಚು ಶಾಸಕರ ಜೊತೆ ಸಭೆ ಮಾಡಿದ್ದಾರೆ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ. ಸಾಕಷ್ಟು ಜನ ಶಾಸಕರು ನೇರವಾಗಿ ಆರೋಪ ಮಾಡಿದ್ದು ಸಚಿವರ ಮೇಲೆ. ಅನೇಕ ಇಲಾಖೆಗಳ ಕರ್ಮಕಾಂಡದ ಬಗ್ಗೆ ಈಗ ಒತ್ತಿ ಒತ್ತಿ ಹೇಳಿದ್ದಾರೆ ಶಾಸಕರು. ಅದರಲ್ಲಿ ಬಿ ಆರ್ ಪಾಟೀಲ್ ರಾಜು ಕಾಗೆ ಅಂತೂ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ರು. ಆಮೇಲೆ ಆರು ದಿನ ಶಾಸಕರ ಜೊತೆ, ನೂರಕ್ಕಿಂತ ಹೆಚ್ಚು ಶಾಸಕರ ಜೊತೆ ಸುರ್ಜೇವಾಲಾ ಸಭೆ ಮಾಡಿದ್ರು. ಮೂರು ದಿನ ಸಚಿವರುಗಳ ಜೊತೆ ಸಭೆ ಮಾಡಿದ್ರು. ಅದರಲ್ಲಿ ಎಲ್ಲ ಪ್ರಮುಖ ಸಚಿವರುಗಳ ಜೊತೆನೇ ಸಭೆ ಮಾಡಿದ್ದಾರೆ. ಪರಮೇಶ್ವರ್ ಜೊತೆ ಮಾಡಿದ್ದಾರೆ, ಈಶ್ವರ್ ಖಂಡ್ರೆ ಜೊತೆ ಮಾಡಿದ್ದಾರೆ, ರಾಮಲಿಂಗ ರೆಡ್ಡಿ, ಹೀಗೆ ಅನೇಕ ಪ್ರಮುಖ ಕಾಂಗ್ರೆಸ್ನ ಹಿರಿಯ ಸಚಿವರ ಜೊತೆ ಸಭೆ ಮಾಡಿದ್ದಾರೆ. ಆದರೆ ಆ ಸಭೆಗೆ ಸಿ ಎಂ ಇರಬೇಕಾಗಿತ್ತು, ಡಿ ಸಿ ಎಂ ಇರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ನೀವು ಸಭೆ ಮಾಡಿದ್ದೀರಾ, ಅವರ ಅನುಪಸ್ಥಿತಿಯಲ್ಲಿ ನೀವು ಕೆಲವು ನಿರ್ಧಾರಕ್ಕೆ ಬಂದಿದ್ದೀರಾ, ಅವರ ಅನುಪಸ್ಥಿತಿಯಲ್ಲೇ ನೀವು ಕೆಲವೊಂದಿಷ್ಟು ಚರ್ಚೆ ಮಾಡಿದ್ದೀರಾ. ಇದು ಕಾಂಗ್ರೆಸ್ ಪಕ್ಷದ h c mahadevappa ಸೇರಿದಂತೆ ಅನೇಕ ಹಿರಿಯ ಸಚಿವರುಗಳು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ಇನ್ನು ಸಭೆ ಬಳಿಕ ಕೈಪಕ್ಷದಲ್ಲಿ ಮತ್ತಷ್ಟು ಅಸಮಾಧಾನದ ಜ್ವಾಲೆ ಈಗ ಜಾಸ್ತಿ ಆಗ್ತಾ ಇದೆ. ಉಸ್ತುವಾರಿ ವಿರುದ್ಧವೇ ಈಗ ಸ್ವಪಕ್ಷೀಯರು ತಿರುಗಿ ಬೀಳುವ ಎಲ್ಲ ಲಕ್ಷಣ ಕಂಡು ಬರ್ತಾ ಇದೆ. ಈಗಾಗಲೇ ಅಸಮಾಧಾನ ಹೊರ ಹಾಕಿದ್ದಾರೆ ಶಾಸಕ ರಾಜೇಂದ್ರ. ಕೆಪಿಸಿಸಿ ಕಚೇರಿಗೆ ಬರುವಂತೆ ಸಚಿವರಿಗೆ ಸುರ್ಜೇವಾಲಾ ಒಂದ್ ಕಡೆ ಸೂಚನೆ ಕೊಟ್ಟಿದ್ದಾರೆ. ಸೂಚನೆ ಕೊಟ್ಟರು, ಫೋನ್ ಮಾಡಿದ್ರು, ಮಹದೇವಪ್ಪ ಸಭೆಗೆ ಗೈರಾದ್ರು. ಸಭೆಗೆ ಆಗಮಿಸದೆ ಅಸಮಾಧಾನವನ್ನು ಹೊರ ಹಾಕಿದ್ರ ಹಾಗಾದ್ರೆ ಮಹದೇವಪ್ಪ. ಇನ್ನು C M D C M ಇದ್ರೂ ಕೂಡ ಸುರ್ಜೇವಾಲಾ ಸಭೆ ಮಾಡಿದ್ದು ಯಾಕೆ?
ಇನ್ನು ಸಭೆ ಬಳಿಕ ಕೈ ಪಕ್ಷದಲ್ಲಿ ಮತ್ತಷ್ಟು ಅಸಮಾಧಾನದ ಜ್ವಾಲೆ ಈಗ ಜಾಸ್ತಿ ಆಗ್ತಾ ಇದೆ. ಮತ್ತೆ ಈಗ ಒನ್ ಟು ಒನ್ ಮೀಟಿಂಗು, ಕೆಲವೊಂದಿಷ್ಟು ಸೀಕ್ರೆಟ್ ವಿಚಾರಗಳನ್ನು ಶಾಸಕರು ಹೇಳುವಂಥ ಸಂದರ್ಭದಲ್ಲಿ C M D C M ಇದ್ರೆ ಮುಜುಗರ ಆಗ್ಬೋದು, ಹಾಗಾಗಿನೇ ಸಪ್ರೇಟ್ ಆದಂಥ ಸಭೆಗಳನ್ನು ಮಾಡಿದ್ದಾರೆ ಅಂತ ಕಾಣಿಸ್ತದೆ. ಯಾಕಂದರೆ ಒನ್ ಟು ಒನ್ ಸಭೆ ಅಂತ ಬಂದಾಗ ಅಲ್ಲಿ C M D C M ಇದ್ರೆ ಕೆಲವು ಶಾಸಕರುಗಳಿಗೆ ಸಿ ಎಂ ಎದುರುಗಡೆನೇ ಅಸಮಾಧಾನ ಹೊರ ಹಾಕಲಿಕ್ಕೆ, ಡಿ ಸಿ ಎಂ ಎದುರುಗಡೆನೇ ಅಸಮಾಧಾನವನ್ನು ಹೊರಗಡೆ ಹಾಕಲಿಕ್ಕೆ ಸ್ವಲ್ಪ ಮುಜುಗರ ಆಗ್ಬೋದು. ಆ ನಿಟ್ಟಿನಲ್ಲಿ ಒನ್ ಟು ಒನ್ ಮೀಟಿಂಗನ್ನು ಮಾಡಿರ್ಬೋದು ಸುರ್ಜೇವಾಲಾ. ಹಾಗಂತ ಹೇಳಿಬಿಟ್ಟು ಇಲ್ಲಿ ಸಿ ಎಂ ಇರಬೇಕು, ಡಿ ಸಿ ಎಂ ಇರಬೇಕು ಅಂದರೆ ಸಿ ಎಮ್ ಡಿ ಸಿ ಎಮ್ ಬೇರೆ ಬೇರೆ ಕಾರ್ಯಕ್ರಮದಲ್ಲೂ ಕೂಡ ಬ್ಯುಸಿ ಆಗಿರ್ಬೋದೇನಾ. ಇಲ್ಲಿ ಹೈಕಮಾಂಡ್ ವಿರುದ್ಧನೇ ಈಗ ಒಂದಿಷ್ಟು ಅಸಮಾಧಾನ ವ್ಯಕ್ತವಾಗ್ತಾ ಇದ್ರೆ ಹೆಂಗೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ದಿನಕ್ಕೊಂದು ಕ್ಷಣಕ್ಕೊಂದು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಆಲ್ರೆಡಿ ಆರು ದಿನಗಳ ಕಾಲ ಶಾಸಕರ ಜೊತೆ, ನೂರಕ್ಕಿಂತ ಹೆಚ್ಚು ಶಾಸಕರ ಜೊತೆ ಸಭೆ ಮಾಡಿದ್ರು ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ. ಮೂರು ದಿನಗಳ ಕಾಲ ಪ್ರಮುಖ ಸಚಿವರುಗಳ ಜೊತೆ ಸಭೆ ಮಾಡಿದ್ದಾರೆ. ಈಗ C M D C M ಆ ಸಭೆಗೆ ಇರಬೇಕಾಗಿತ್ತು, ಅವರ ಅನುಪಸ್ಥಿತಿಯಲ್ಲಿ ಯಾಕೆ ಸಭೆ ಮಾಡಿದ್ರಿ ಅಂತ h c mahadevappa ಈಗ ತಗಾದೆ ತೆಗಿತಾ ಇದ್ದಾರೆ. ಹೈಕಮಾಂಡ್ ವಿರುದ್ಧವೇ ಅಸಮಾಧಾನ ವ್ಯಕ್ತವಾದರೆ ಹೆಂಗೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಮುಂದಿನ ಭವಿಷ್ಯ ಅಂತ ಅಭಿಷೇಕ್.
ಸಚಿನ್, ಖಂಡಿತ ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ದಿನಕ್ಕೊಂದು ಬೆಳವಣಿಗೆ ಆಗ್ತಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ವಿರುದ್ಧವೇ ಸ್ವಪಕ್ಷೀಯರು ಒಂದಷ್ಟು ಅಸಮಾಧಾನ ಹೊರಹಾಕಿದ್ದಾರೆ. ಮೊನ್ನೆ ಏನು ರಾಜೇಂದ್ರ ಅವರು ನೇರವಾಗಿ ಅಸಮಾಧಾನ ಹೊರಹಾಕಿದ್ರೆ, ಮೊನ್ನೆ ಏನು ಪ್ರಮುಖವಾಗಿ ಸಮಾಜ ಕಲ್ಯಾಣ ಸಚಿವರು ಆಗಿರ್ತಕ್ಕಂತ h c mahadevappa ಅವರು ನೇರವಾಗಿ ಒಂದಷ್ಟು ಅಸಮಾಧಾನ ಹೊರಹಾಕಿದ್ದಾರೆ. ಅದರಲ್ಲೂ ಕೂಡ ಇಂತಹ ಒಂದು ಸಂದರ್ಭದಲ್ಲಿ ಸಿಎಂ ಡಿಸಿಎಂ ಅನುಪಸ್ಥಿತಿಯಲ್ಲಿ ಈ ಒಂದು ಸಭೆ ಬೇಕಿತ್ತ ಅನ್ನೋ ಒಂದು ಪ್ರಶ್ನೆ h c mahadevappa ಅವರು ಆ ವ್ಯಕ್ತಪಡ ಅಂದ್ರೆ ಪ್ರಶ್ನೆ ಮಾಡ್ತಿರುವಂತದ್ದು. ರಾಜ್ಯ ರಾಜಕಾರಣದಲ್ಲಿ ಏನೇ ಒಂದು ಅಸಮಾಧಾನ ಇದ್ರೂ ಕೂಡ ಅದು ನಮ್ಮೊಳಗೆ ಒಂದು ಚರ್ಚೆ ಆಗ್ಬೇಕಿತ್ತು, ಅಥವಾ ನಮ್ಮ ಒಂದು ಶಾಸಕರು ಅಥವಾ ಕ್ಯಾಬಿನೆಟ್ ಮೀಟಿಂಗ್ ಅಥವಾ ಏನು ಏನು ಶಾಸಕಾಂಗ ಪಕ್ಷದ ಒಂದು ಸಭೆ ಕರೆದು ಇತ್ಯರ್ಥ ಪಡಿಸ್ಬೇಕಿತ್ತು. ಅದೇ ರೀತಿ ಈ ರೀತಿ ಸುರ್ಜೇವಾಲ ಅವರು ಬಂದು ಮೂರು ವಾರ ಕಾಲ ಕಾಲ ಶಾಸಕರನ್ನ ಕರ್ಸ್ಕೊಂಡು ಒನ್ ಟು ಒನ್ ಮೀಟಿಂಗ್ ಮಾಡಿ ಈ ರೀತಿ ಸಭೆ ಮಾಡೋದು ಅಗತ್ಯ ಇತ್ತ ಅನ್ನೋ ಒಂದು ಪ್ರಶ್ನೆ h c mahadevappa ಅವ್ರದ್ದಾಗಿರುತ್ತೆ. ಅದ್ರಲ್ಲೂ ಕೂಡ ಮೊನ್ನೆ ಏನೋ ಸೋಮವಾರದಿಂದ ಬುಧವಾರವರೆಗೂ ಏನು ಸಚಿವರ ಜೊತೆ ಒನ್ ಟು ಒನ್ ಮೀಟಿಂಗ್ ಕರೆದಾಗ ಅಲ್ಲಿ ಪ್ರಮುಖವಾಗಿ ಸುರ್ಜೇವಾಲ ಅವರು h c mahadevappa ಅವ್ರಿಗೆ ಕೆಪಿಸಿಸಿ ಕಚೇರಿಗೆ ಬರುವಂತೆ ಒಂದಷ್ಟು ಸೂಚನೆ ಕೊಡ್ತಾರೆ. ಆದ್ರೆ ಆ ಸೂಚನೆಯನ್ನು ಕೂಡ ಧಿಕ್ಕಾರ ಮಾಡಿದ್ರ h c mahadevappa ಅನ್ನೋ ಒಂದು ಪ್ರಶ್ನೆ ಇದೀಗ ಮೂಡ್ತದೆ. ಯಾಕಂತಂದ್ರೆ ಆ ಸೋಮವಾರದಂದು ಅವರ ಒಂದು ಒನ್ ಟು ಒನ್ ಮೀಟಿಂಗ್ ನಿಗದಿಯಾಗಿತ್ತು. ಸೋಮವಾರ ಕೂಡ ಅವರು ಬರ್ದಿಲ್ಲ, ಮಂಗಳವಾರ ಕೂಡ ಬರಬೇಕಿತ್ತು, ಮಂಗಳವಾರ ಕೂಡ ಬಂದಿಲ್ಲ. ಆದ್ರೆ ಬುಧವಾರ ಅಂತಿಮ ದಿನ ಸುರ್ಜೇವಾಲ ಅವರು ನೇರವಾಗಿ ಫೋನ್ ಮಾಡಿ ಕೆಪಿಸಿಸಿ ಕಚೇರಿಗೆ ಬರುವಂತೆ ಒಂದಷ್ಟು ಖಡಕ್ಕಾಗಿ ಸೂಚನೆ ಕೊಡ್ತಾರೆ. ಆದ್ರೆ ಆ ಸೂಚನೆ ಕೂಡ h c mahadevappa ಅವರು ಯಾವುದೇ ರೀತಿಯ ಒಂದು ಆ ಒಂದಷ್ಟು ಪ್ರತಿಕ್ರಿಯೆ ಕೊಡೋದಿಲ್ಲ. ಬದಲಾಗಿ ಎಲ್ಲೋ ಒಂದು ಖಾಸಗಿ ಹೋಟೆಲ್ ನಲ್ಲಿ ಕೂತ್ಕೊಂಡು ಒಂದಷ್ಟು ಪ್ರತಿಕ್ರಿಯೆ ಕೊಡುವಂತ ಒಂದು ಕೆಲಸ ಮಾಡ್ತಾರೆ. ಅಂದ್ರೆ h c mahadevappa ಅವರಿಗೆ ಸುರ್ಜೇವಾಲಾ ವಿರುದ್ಧ ನೇರವಾಗಿ ಅಥವಾ ಪರೋಕ್ಷವಾಗಿ ಅಸಮಾಧಾನ ಇತ್ತ ಮೊದ್ಲೇ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡುತ್ತೆ. ಹೀಗಾಗಿ ಮಹದೇವಪ್ಪ ಏನು ಸುರ್ಜೇವಾಲ ಅವರು ಮಾಡ್ತಿರ್ತಕ್ಕಂತ ಏನು ಒನ್ ಟು ಒನ್ ಮೀಟಿಂಗ್ಗೆ h c mahadevappa ಅವರು ಪರೋಕ್ಷವಾಗಿ ಅಥವಾ ಬಹಿರಂಗವಾಗಿ ಅಸಮಾಧಾನ ಕೊಟ್ರ ಅಥವಾ ಒಂದು ಅಷ್ಟು ಅಸಹಕಾರ ಕೊಟ್ರ ಅನ್ನೋ ಒಂದು ಪ್ರಶ್ನೆ ಇದೀಗ ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಚರ್ಚೆಗೆ ಗ್ರಾಸ ಆಗ್ತಿದೆ ಸಚಿನ್.
ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದಿಷ್ಟು ಅಸಮಾಧಾನದ ಹೊಗೆ ದೊಡ್ಡ ಮಟ್ಟದಲ್ಲೇ ಆಡ್ತಾ ಇದೆ. ಹೈಕಮಾಂಡೇ ರಾಜ್ಯಕ್ಕೆ ಬಂದು ಶಾಸಕರ ಮತ್ತು ಸಚಿವರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದರೂ ಕೂಡ ಇಲ್ಲಿ ಅಸಮಾಧಾನ ಶಮನ ಆಗ್ತಾ ಇಲ್ಲ. ಹೈಕಮಾಂಡ್ ಇಲ್ಲಿ ರಾಜ್ಯಕ್ಕೆ ಬರ್ತಾ ಇರೋದು ಶಾಸಕರ ಸಚಿವರ ಒಂದು ಅಸಮಾಧಾನವನ್ನು ಶಮನ ಮಾಡಬೇಕು, ಮದ್ದಾರಿಬೇಕು ಮತ್ತು ಸುಸೂತ್ರವಾಗಿ ಸರ್ಕಾರ ನಡ್ಕೊಂಡು ಹೋಗಬೇಕು. ಈ ದೃಷ್ಟಿಕೋನದಲ್ಲಿ ಹೈಕಮಾಂಡ್ ಇನ್ನಿಲ್ಲದ ಕಸರತ್ತನ್ನು ಮಾಡ್ತಾ ಇದ್ರು ಕೂಡ ಎತ್ತು ಏರಿಗೆಳಿದ್ರೆ ಕೋಣ ನೀರಿಗೆಳಿತು ಅಂತಾರಲ್ಲ, ಆ ಥರ ಆಗ್ತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ.